Welcome back.
Hi hi.
ಇವತ್ತು ನಾವು ನಮ್ಮ ದೊಡ್ಡತ್ತೆ ಮನೆಯಲ್ಲಿದ್ದೀವಿ. ಮದುವೆ ಇರೋದ್ರಿಂದ ಒಂದು ವಾರ ಮುಂಚೆನೇ ಬಂದಿದ್ದೀವಿ. ನೋಡಿ, ಹುಡುಗರೆಲ್ಲ ಹೆಂಗೆ ಆಡ್ಕೊತಾ ಇದ್ದಾರೆ ಅಂತ ಈಗ. Welcome back to my channel. ನಾನು ನಿಮ್ಮ ಪ್ರೀತಿ ಯಮುನಾ ದಿಲೀಪ್. ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ವಿಡಿಯೋ ಸ್ಟಾರ್ಟ್ ಆಗ್ತಾ ಇರೋದು ಹಿಂದೂಪುರ ಹತ್ರ ಇರೋ ಯಾಮನ್ಪಲ್ಲಿಯಲ್ಲಿ. ನೋಡಿ, ಸಾಂಗ್ ಕ್ರಿಯೇಟ್ ಮಾಡಿದ್ದಾರೆ.
ದೋಸೆ, ಇಡ್ಲಿ, ಸಾಂಬಾರ್, ಸಾಂಬಾರ್.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಚಟ್ನಿ, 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 ವಡಪಾವ್, ಚಪಾತಿ, ಪರೋಟ, ಪರೋಟ.
ಇವ್ನು ನೋಡಿ, ನಮ್ಮನ್ನು ನೋಡಿ ಹೆಂಗೆ ಓಡ್ ಬರ್ತಾ ಇದ್ದಾನೆ ಅಂತ ನೋಡಿ. ಬೆಳಗ್ಗೆ ಸೆವೆನ್ ಆದರೆ ನೋಡಿ, ಮಾರ್ನಿಂಗಲ್ಲಿ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲಿ ನೋಡಿ. ಈಗ ನೋಡಿ, ಇವನು ಇವನು ವಡಪಾವ್ ಡ್ಯಾನ್ಸ್ ಆಡೋಕೆ ಬಂದಿದ್ದಾನೆ ಇಲ್ಲಿ. ಮೇಲೆಯಿಂದ ಓಡ್ ಹೊಡ್ಕೊಂಡು ಬಂದಿದ್ದಾನೆ ನಮ್ಮನ್ನು ನೋಡಿ. ನೋಡಿ, ಲಯ ಕಡ್ಡಿ ಹಿಡ್ಕೊಂಡು ನಿಂತವಳೆ ಎಲ್ಲ ನೋಡಿ ಯಾಕೆ. ನೋಡಿ, ನೆಕ್ಸ್ಟ್ ಎಂಟ್ರಿ.
ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಪಾಪ ಪಾಪು ಬರ್ತಾ ಇದ್ದೆ ನೋಡಿ. ಇವಾಗ ಅಜ್ಜಿ ಹೆಂಗ್ ನೋಡ್ತಾರೆ.
ಆಗ್ತಿಲ್ವೇ ಈ ಕೇಸು?
ಏನು ಅರ್ಥನೇ ಆಗ್ತಾ ಇಲ್ಲ ಅನ್ಸುತ್ತೆ ಅಜ್ಜಿಗೆ ಪಾಪ.
Welcome back to my YouTube channel. Okay. Back to my YouTube channel. Asha. Welcome back to my YouTube channel. Welcome back to YouTube channel. Welcome back to my YouTube channel.
ನಾವಿವಾಗ ಟ್ರೂತ್ ಆರ್ ಡೇರ್ ಆಡ್ತಾ ಇದೀವಿ, ಓಕೆನಾ? ಟ್ರೂತ್ ಆರ್ ಡೇರ್ ಫಸ್ಟ್ ನಿನಗೆ. Truth or Dare?
Truth.
Truth or dare?
Truth.
Dare. ಇವಾಗ ಏನ್ ಕೆಲಸ ಹೇಳೋಣ ಇವನಿಗೆ ಅಂದ್ರೆ, ಒಂದು ಮಾವಿನ ಮರ ಕಾಣಿಸ್ತಾ ಐತಲ್ಲ, ಆ ಮಾವಿನ ಮರದಲ್ಲಿ ಒಂದಷ್ಟು ಎಲೆ ಕಿತ್ಕೊಂಡು ಒಂದೊಂದು ತಲೆಗೆ ಇಟ್ಕೋಬೇಕು.
ಅಲ್ಲ.
ಹಾ.
ಎಲೆನಾ?
ಇರು, ಓಕೆನಾ? ದೊಡ್ಡ ಎಲೆ ಕಿತ್ಕೋಬೇಕು. ಒಂದು ರೆಂಬೆ, ಒಂದು ಗುಚ್ಚು, ಒಂದು ಗುಚ್ಚು. ಎಲ್ಲ ಹಂಗೆ ಇರು.
ಎಂತ ಟ್ಯಾಕ್ಸ್ ಇದು? ಎಂತ ಟ್ಯಾಕ್ಸ್ ಇದು? ಎಂತ ಅದು?
ಕಂಪ್ಲೀಟ್ ಮಾಡಿದ್ದೇನೆ ನೋಡಿ. ಇವಾಗ ಕಿವಿ ಮೇಲೆ ಹಂಗೆ ಐತೆ.
ನಂಗೆ ಹೆಂಗೆ ಇಕ್ಕಿದ್ದೀರ ದಾಸು? ಹೆಂಗೈತೆ?
ಗುಣ ಐತೆ ಇವಾಗ.
ಕೋತಿ ತಿನ್ನೋ ತರ ಐತೆ.
ఇంకా రా ఇక్కడ, నువ్వు రారా ఇక్కడ. ఇట్లా చూపి ఫ్యాషన్ షో.
ಚೆನ್ನಾಗಾಯ್ತಾ?
నీ గుణాకిడ చూడ డేర్ డేర్
ಹಾಂ, ಏನಮ್ಮ? ಟ್ರೂತ್ ಟ್ರೂತ್ ಅದೇ.
ಡೇರ್. ಏನ್ ಕೊಡೋಣ ಇವಳಿಗೆ ಇವಾಗ ಅಂದ್ರೆ ಏನ್ ಕೊಡೋಣ?
ಅದು ನಿಮ್ಮೆ ಅದೈತಲ್ಲ, ಪಾತ್ರೆ ತೊಳೆಯೋದು ಮಕ್ಕಳು ಹಚ್ಕೊಂಡು.
ಏ ಬೇಡ ಪಾಪ. ಆಹಾ, ನೀನು ಸ್ಕ್ರಬ್ ಹಚ್ಕೊಂಡು ತೊಳ್ಕೊ ಮಕನ. ಎಂತ ಕೊಡೋಣ ಅಂದ್ರೆ ಹ್ಮ್ ಓಕೆ.
ಕ್ಲೀನ್ ಮಾಡ್ತಾ, ಕ್ಲೀನ್ ಮಾಡ ಮಾಡಿಕ್ಕೆ ಮಾಡ್ಬೇಕು.
ಅಯ್ಯೋ, ಮಕನೇ ಕಾಣಿಸ್ತಾ ಇಲ್ಲ. ಓಕೆ, ನಿನ್ ಕೆಲಸ ಮುಗೀತು ಇವಾಗ.
ನಾನು ನಿನಗೆ ತಗೊಂಡು
Truth or dare?
Truth.
Truth. ఏం క్వశ్చన్ అడగమనుకున్నా? నీ గర్ల్ ఫ్రెండ్ పేరేమి చెప్పు. చెప్పు. ఇంకా ఇక్కడ బాప ఇల్ಗೆ ಹೇಳಪ್ಪ ರಾಜ.
ನಂಗೇನಿಲ್ಲ ಗರ್ಲ್ ಫ್ರೆಂಡ್ ಇಲ್ಲ. ಇಲ್ಲ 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 ರಾಣಿ,
గర్ల్ ఫ్రెండ్ ఇంకా ఇక్కడ తగ్గింది.
ಇಲ್ಲ.
ఏ పేరు చెప్పు, మా అమ్మ అని చెప్పు అంతే.
ನಮ್ಮ ಇಷ್ಟ ಸಂಧ್ಯಾ, మా ಮಮ್ಮಿ.
ఓరి మమ్మీ, బా బా బా.
ನಮ್ಮ ಮಮ್ಮಿ ನಮ್ಮ ಮಮ್ಮಿ.
ಎಲ್ಲಪ್ಪ ಝೂಮ್ ಹಾಕೋಣ. ಹ್ಞೂ, ಚೆನ್ನಾಗಿದ್ಯಾ?
ಝೂಮ್ ಹಾಕೊಂಡಿದ್ಯಾ ಅಂದ್ರೆ ಇನ್ನೂ ಜಾಸ್ತಿ ಐತಿ. ನೀನಮ್ಮ ರಾಣಿ?
Truth or dare?
They.
Truth.
ಹ್ಮ್ ಏನ್ ಮಾಡ್ತೀಯ ಅಂದ್ರೆ
Question అడగాలయ్యా పాప.
ಹ್ಮ್ ನಿಮ್ಮ ಮಮ್ಮಿ ಇಷ್ಟ ಯಾರು?
Who is the current president of India?
Current president Ram ಜೊತೆ
రుకో రామ్ చెప్తే పోదా అంతే కదా. Who is the current president of India?
అంటే కరెంట్ ప్రెసిడెంట్ కరెంట్
ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. చెప్పు. Who is the current president of India?
ಅದಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಂಗೆ ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಹೇಳ್ಬಿಡು. ಗೊತ್ತಿಲ್ಲ ಅಂತ ಹೇಳ್ಬಿಡು.
ಗೊತ್ತಿಲ್ಲ.
ಗೊತ್ತಿಲ್ಲ.
ಓಕೆ.
They.
Truth.
ಸಕ್ಕಿದ್ದೀರಾ? ಹಾಂ, ಏನು ಹೇಳಮ್ಮ?
Truth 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 truth.
ಏನು? ಹಾಂ, ಏನು ಹೇಳು?
ನಮ್ಮ ಪ್ರಧಾನಮಂತ್ರಿ ಯಾರು?
ನರೇಂದ್ರ ಮೋದಿ.
ಓಕೆ.
ಅಮ್ಮ ಗುಣ
Truth dare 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 ಗುಣಗೆ dare dare.
Dare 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 ಬಂತು ಡೇರ್ ಡೇರ್.
మీ మమ్మీ తక్కువ పోయి మమ్మీ I love you
అట్లా ఇలా పోయి అది బాగా తినుకుని పక్కన కిసిరి రావాలి.
ಅద్దు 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 ಅద్దు.
ಬೇಡ ನಮಗೆ, ನಂಗೆ ಬೇಡ. ನಡಿಯ.
ನೋಡಿ ಫ್ರೆಂಡ್ಸ್, ಅವ್ರ ಅಮ್ಮಂಗ I love you ಹೇಳಕ್ ಇಷ್ಟ ಅಳ್ತಾ ಇದ್ದಾಳೆ ಇವಳು.
ಅಳಿತಾ ಇದ್ದಲ್ಲ ಅಂದ್ರೆ ಮೆಟ್ ಇದು ಉ- ಹೊಡಿಬೇಕೇನೋ? ಆ? ಹೊಡಿಬೇಕಾ?
ನಿಶಾ ಆಗಲ್ವಾ?
ದೋಸೆ ಇಡ್ಲಿ ಆಗಲ್ವಾ?
ಆಗಲ್ಲ. ಹ್ಞೂ,
ನಾನೇನು ಹೇಳ್ಬೇಕು?
Same dialogue.
Same dialogue. Okay. Mummy, I love you. Okay, ಸಾಕ.
ಅಮ್ಮ ನೋಡ್ಲೇ ಇಲ್ಲ, ಹೋಗಲೇ.
ನಮ್ಮಮ್ಮ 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 ಮೆಟ್ಟು ಬಿದ್ಲು. Mummy, I love you. ನೋಡ್ರ, ಆಯ್ತಾ? ಸಾಕ ಸಾಕ. ಅದೇನಕ್ಕೆ ಸಿಗ್ಗ ಆಗ್ತಾ ಇದೆ? ಯಾರಪ್ಪ?
Hero hero.
Hero, this is the red color hero. This is the red color hero. Phone పట్టుకోలేక ఫోన్ పట్టుకోలేక ఫోన్
ఆ? కోడి పట్టుకోలేకే భవానీ.
హీరో.
ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಇದಾಗೋ ಮೇಲೆ ನಾನು ಕಾಮಿಡಿ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಅವ್ರ ಅಮ್ಮಂಗೆ ಡೇರ್ ಕೊಟ್ಟಿದ್ರೆ ಇವಳು ಪಾಪ ಅವ್ರ ಅಮ್ಮಂಗೆ I love you ಇವಳು ಅಂದ್ರೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನಿಂತ್ಕೊಂಡು ಇಲ್ಲಿ.
ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ, ಇವಳಿದ್ದಲ್ಲ ಸಿಕ್ಸ್ ಸ್ಟ್ಯಾಂಡರ್ಡ್ ಆಗಿದ್ಯಾ? Six standard. Friend, ನಾನೇ ಮಾಡಿದ್ದೀನಿ ಫ್ರೆಂಡ್ಸ್. ಇವಳೆ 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 ಇದ್ದಾಳೆ, ಇವಳು ಹಿಂಗಿರ್ತಾಳೆ ಕೋತಿತ್ತಾರೆ ಎಮ್ಮೆ ಕೋತಿ.
ಯಾಕಿರಿಬ್ರು ಹಿಂಗ್ ಹೊಡೆದಾಡ್ತಾ ಇದ್ದಾರೆ ಇಲ್ಲಿ?
ಅಮ್ಮನ್ಗೆಲ್ಲ ಎಲ್ರ ಏನಾಗುತ್ತಮ್ಮ? ಗುಣಶ್ರೀ.
Truth or dare?
Dare.
Dare. ನೀವು ಅಪ್ಪಂಗೆ ಕಾಲ್ ಮಾಡಿ I love you daddy ಅಂತ ಹೇಳ್ಬೇಕು, ಓಕೆನಾ?
ಜೋರಾಗಿ ಹೇಳ್ಬೇಕು ಅದು.
ಓಕೆ, ಒಂದು ನಿಮಿಷ ನೋಡ್ತೀನಿ ರೀ ನಿಮಗೆ.
ಫ್ರೆಂಡ್ಸ್ ನೋಡಿ, ಕಾಮಿಡಿಗ ಇರುತ್ತೆ. ದೋಸೆ, ಇಡ್ಲಿ, ಸಾಂಬಾರ್ ಸಾಂಬಾರ್ ಅಂತ.
ಸ್ಪೀಕರ್ ಇಕ್ಬೇಕು. ನೀವು ತೋರಿಸ್ಬೇಡ ನಂಬರು, ಸುಮ್ಮನೆ ಸ್ಪೀಕರ್ ಇಕ್ಕಿ.
ನಮ್ಮ ನಮ್ಮ ತೋರಿಸ್ಬೇಡಮ್ಮಿ.
ಟರ್ನ್ ಆಫ್ ಏರೋಪ್ಲೇನ್ ಮಾಡಿ, ಏರೋಪ್ಲೇನ್ ಮಾಡಲ್ಲ ಒಂಚೂರು.
ದೋಸೆ,
ಸ್ಪೀಕರ್ ಬೇಕು
Hello daddy, I love you.
ಮಕ್ಳಿಗೆ ಅದು.
Hello.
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 Hello daddy.
Hmm ఏరా, ఏం చేస్తున్నావు?
Daddy, I love you.
Thank you, same to you. ఏమి?
ಏನಿಲ್ಲ ಫ್ರೆಂಡ್ಸ್, ಇವಳು ಹೇಳ್ಬಿಡ್ತಾಳೆ ಅವ್ರ ಅಮ್ಮನ್ಗೆ ಎಲ್ಲ ಏನಿಲ್ಲ. ಇವಳು ಇವ್ರು ನೀರು ಕುಡಿದು ಬರ್ತೀನಿ.
ಯಾರಿಗೆ ಫೋನ್ చేసి చెప్పు.
చెప్పిన.
ಇದಕ್ಕೆ ಇವಾಗ ನಾವು ಮೇಕಪ್ ಮಾಡ್ತಾ ಇದ್ದೀವಿ. ಡೇರ್ ಬಂದಿದೆ.
ಅದು ಮಾತ್ರ ಅದು ಮಾತ್ರ ಬೇಡ. ಬೇಡ, ನಂಗ್ ಮೇಕಪ್ ಹೋಗಿದೆ ಅಂತ.
ಏ ರಾ ಸುಪ್ರೀತಾ.
ನೆಕ್ಸ್ಟ್ ವಿಡಿಯೋದಲ್ಲಿ.
ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋರು ಎಲ್ಲರಿಗೂ ಬಾಯ್ ಬಾಯ್ ಬಾಯ್.
ಬಾಯ್.
ಬಾಯ್ ಬಾಯ್.
ಬಾಯ್.
ಬಾಯ್ ಮಾಡ್ತೀನಿ. ಬಾಯ್ ಬಾಯ್.